ಪರೀಕ್ಷಾ ಯಶಸ್ಸು ಮಾಲಿಕೆಯಲ್ಲಿ ಇಂದು ವಿಷಯ ವಸ್ತುವನ್ನು ಕಂಠಪಾಠ ಮಾಡಬೇಕೋ ಅಥವಾ ಅರ್ಥ ತಿಳಿದುಕೊಂಡು ಓದಬೇಕೋ ಕುರಿತು ಚಿಂತನ. ಪ್ರಸ್ತುತಿ ಶ್ರೀ Manjunath Maritammanavar. ಪ್ರೌಢಶಾಲಾ ಹಂತದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಅಧ್ಯಯನಕ್ಕಿರುವ ವಿವಿಧ ವಿಷಯಗಳನ್ನು ಪರೀಕ್ಷಾ ತಯಾರಿ ಮಾಡುವಾಗ ವಿಷಯ ವಸ್ತುವನ್ನು ಕಂಠಪಾಠ ಮಾಡಬೇಕೇ ಅಥವಾ ಅರ್ಥೈಸಿಕೊಂಡು ಓದಿದರೆ ಸಾಕೆ ಎಂಬ ಗೊಂದಲದಲ್ಲಿ ಬೀಳುವುದು ಸಹಜ. ಕೆಲವು ಸಲ ವಿಷಯ ವಸ್ತುವನ್ನು ಕಂಠಪಾಠ ಮಾಡಬೇಕಾಗುತ್ತದೆ, ಇನ್ನು ಕೆಲವು ಸಲ ಅರ್ಥೈಸಿಕೊಂಡು ಓದಬೇಕಾಗುತ್ತದೆ. ಕಂಠಪಾಠಕ್ಕಿರುವ ಪದ್ಯಗಳನ್ನು, ವಿಜ್ಞಾನದ ನಿಯಮಗಳನ್ನು, ಪ್ರಮುಖ ಹೇಳಿಕೆಗಳನ್ನು, ಪ್ರಮೇಯಗಳನ್ನು ಇದ್ದಕ್ಕಿದ್ದಂತೆ ಬರೆಯಬೇಕಿರುವುದರಿಂದ ಅವುಗಳನ್ನು ಕಂಠಪಾಠ ಮಾಡಬೇಕು. ಉದಾಹರಣೆಗೆ ಕಂಠಪಾಠಕ್ಕಿರುವ ಜಾನಪದ ಪದ್ಯ ಆಡಿಬಾಯನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನ. ಉದಾಹರಣೆ 2, ನ್ಯೂಟನ್ನನ ಚಲನೆಯ ಮೊದಲನೆಯ ನಿಯಮ. ಹೊರಗಿನ ಬಲಪ್ರಯೋಗವಾಗದ ಹೊರತು ವಸ್ತುವು ತನ್ನ ನಿಶ್ಚಲ ಸ್ಥಿತಿ ಅಥವಾ ಸ್ವಾಭಾವಿಕ ಚಲನೆಯಲ್ಲಿ ಮುಂದುವರಿಯುತ್ತದೆ. ಉದಾಹರಣೆ 3, ಅಬ್ರಹಾಂ ಲಿಂಕನ್ನರ ಹೇಳಿಕೆ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ರಚಿತವಾದ ಪ್ರಜೆಗಳ ಸರ್ಕಾರವೇ ಪ್ರಜಾಪ್ರಭುತ್ವ ಸರ್ಕಾರ. ಉದಾಹರಣೆ 4, ಲಂಬಕೋನ ತ್ರಿಕೋನದ ಪ್ರಮೇಯ. ಲಂಬಕೋನ ತ್ರಿಕೋನದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಪಠ್ಯವಿಷಯಗಳಲ್ಲಿರುವ ಪರಿಕಲ್ಪನೆಗಳ ಅರ್ಥ ತಿಳಿದುಕೊಳ್ಳದೆ ಕೇವಲ ಕಂಠಪಾಠ ಮಾಡುವುದರಿಂದ ಯಾವುದೇ ಪ್ರಯೋಜನವಾಗದು. ಅದರಿಂದ ವಿದ್ಯಾರ್ಥಿಗಳ ಅರಿವು, ವಿವೇಕ, ಜ್ಞಾನ ಭಂಡಾರ ವಿಕಾಸವಾಗುವುದಿಲ್ಲ. ನಿರ್ಜೀವವಾದ ಟೇಪ್ ರೆಕಾರ್ಡರ್, ಮೊಬೈಲ್ಗಳು ಕೂಡ ರೆಕಾರ್ಡ್ ಮಾಡಿದ್ದನ್ನು ಇದ್ದಕ್ಕಿದ್ದ ಹಾಗೆ ಪುನಃ ಹೇಳುತ್ತವೆ. ಹಾಗಿದ್ದಾಗ ಸಚೇತನವಾದ ಸಂಜೀವಿನಿಯಂತಿರುವ ಮಕ್ಕಳು ಎಲ್ಲ ವಿಷಯಗಳನ್ನು ಕಂಠಪಾಠ ಮಾಡುವುದು ಬೇಡ. ಕಲಿಯಲು ಕುತೂಹಲ, ಆಸಕ್ತಿ ಬೆಳೆಸಿಕೊಂಡಿರುವ ವಿದ್ಯಾರ್ಥಿಗಳಿಗೆ ಎಲ್ಲವನ್ನೂ ಕಂಠಪಾಠ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಹಂತಗಳಲ್ಲಿ ಪಠ್ಯಾಂಶ ಕಡಿಮೆ ಇರುವುದರಿಂದ ಕಂಠಪಾಠ ಮಾಡುವುದು ಸಾಧ್ಯವಾಗಬಹುದು. ಆದರೆ ಪದವಿ ಮತ್ತು ಸ್ನಾತಕೋತ್ತರ ಪದವಿಗಳಿಗೆ ಹೋದಂತೆ ಓದಬೇಕಾಗಿರುವ ಪುಸ್ತಕಗಳ ಸಂಖ್ಯೆ, ಪರಾಮರ್ಶನ ಗ್ರಂಥಗಳ ಸಂಖ್ಯೆ ಹೆಚ್ಚಾಗುತ್ತಾ ಹೋಗುತ್ತದೆ. ಈ ಹಂತಗಳಲ್ಲಿ ಅರ್ಥ ವಿಶ್ಲೇಷಣೆಗೆ ಪ್ರಾಮುಖ್ಯತೆ ಹೆಚ್ಚು. ಹೀಗಾಗಿ ಎಲ್ಲವನ್ನು ಓದಿ ನಿಮ್ಮ ಸ್ವಂತ ಶೈಲಿಯಲ್ಲಿ ನೋಟ್ಸ್ ಮಾಡಿಕೊಳ್ಳುವುದು ಮುಖ್ಯ. ಓದು ಅಧ್ಯಯನಗಳ ಸಂದರ್ಭಗಳಲ್ಲಿ ಪಠ್ಯಾಂಶದ ಪ್ರಮುಖ ಪರಿಕಲ್ಪನೆಗಳು ಸಂಪೂರ್ಣವಾಗಿ ಅರ್ಥವಾಗದೆ ಮುಂದಕ್ಕೆ ಹೋಗಲೇಬಾರದು. ಪ್ರಮುಖ ಪರಿಕಲ್ಪನೆಗಳು, ವಿವರಣೆಗಳು, ವಿಶ್ಲೇಷಣೆಗಳನ್ನು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬೇಕು. ನೀವು ಓದುವ ಯಾವುದೇ ವಿಷಯಗಳಲ್ಲಿ ಪರಸ್ಪರ ತೀರಾ ಸಂಬಂಧವಿಲ್ಲದ ವಿಷಯಗಳಿರುವುದಿಲ್ಲ.
ಹೀಗಾಗಿ ಅರ್ಥೈಸಿಕೊಂಡು ಸಂಬಂಧ ಕಲ್ಪಿಸಿಕೊಂಡು ಓದಿದರೆ ವಿಷಯ ಚೆನ್ನಾಗಿ ನೆನಪಿನಲ್ಲಿ ಉಳಿಯುತ್ತದೆ. ಇದರ ಜೊತೆಗೆ ನಿಮ್ಮ ಆಲೋಚನಾ ಶಕ್ತಿಯೂ ವೃದ್ಧಿಯಾಗುತ್ತದೆ. ವಿಷಯ ವಸ್ತುವನ್ನು ಅರ್ಥೈಸಿಕೊಂಡು ಓದಿದಾಗ ಉಂಟಾಗುವ ತಿಳುವಳಿಕೆ, ಸ್ಫೂರ್ತಿಗಳೇ ಅಂತರ್ದೃಷ್ಟಿಗೂ ಹಾಗೂ ಸೃಜನಶೀಲತೆಗೂ ದಾರಿ ಮಾಡಿಕೊಡುತ್ತವೆ ಎಂಬ ವಿಷಯ ಚೆನ್ನಾಗಿ ನೆನಪಿರಲಿ. ಪ್ರಿಯ ವಿದ್ಯಾರ್ಥಿಗಳೇ, ಕಂಠಪಾಠ ಮಾಡುವುದರಿಂದ ನೇರ ಪ್ರಶ್ನೆಗಳಿಗೆ ಉತ್ತರ ಬರೆಯಬಹುದು. ಆದರೆ ಅನ್ವಯನ ರೀತಿಯ ವಿಶ್ಲೇಷಣೆ ಬಯಸುವ ಪ್ರಶ್ನೆಗಳಿಗೆ ಉತ್ತರಿಸಲು ಹೆಣಗಾಡಬೇಕಾಗುತ್ತದೆ. ಸೆಮಿನಾರ್, ಕ್ವಿಜ್, ಉಪನ್ಯಾಸಗಳನ್ನು ಆಲಿಸುವುದು, ಪ್ರಯೋಗ ಮಾಡುವುದು, ಗುಂಪು ಅಧ್ಯಯನ ಮಾಡುವುದರಿಂದ ವಿಷಯವಸ್ತುವನ್ನು ಸಂಪೂರ್ಣವಾಗಿ ಅರ್ಥೈಸಿಕೊಳ್ಳಬಹುದು. ಒಮ್ಮೆ ವಿಷಯ ಸಂಪೂರ್ಣವಾಗಿ ನಿಮ್ಮ ನಿಯಂತ್ರಣಕ್ಕೆ ಬಂದರೆ ಮುಗಿಯಿತು. ಎಂತಹದೇ ಕ್ಲಿಷ್ಟ ಪ್ರಶ್ನೆಗಳಿಗೆ ಸುಲಭವಾಗಿ ಉತ್ತರಿಸಬಹುದು. ಹೀಗಾಗಿ ಅರ್ಥಪೂರ್ಣ ಓದು ಬಹಳ ಮುಖ್ಯ. ಹಾಗೆಯೇ ಗಣಿತದ ಸೂತ್ರಗಳು, ಪ್ರಮೇಯಗಳು, ಭಾಷಾ ವಿಷಯದ ಕವಿತೆಗಳು, ಮಹಾನ್ ನಾಯಕರ ಹೇಳಿಕೆಗಳು, ಪ್ರಮುಖ ನಿಯಮಗಳು, ಇಸ್ವಿಗಳು, ದಿನಾಂಕಗಳು ಮುಂತಾದವುಗಳನ್ನು ಕಂಠಪಾಠ ಮಾಡುವುದರ ಜೊತೆಗೆ ಅರ್ಥೈಸಿಕೊಳ್ಳುತ್ತಾ ಮುಂದುವರಿಯುವುದು ಸೂಕ್ತ. ಧನ್ಯವಾದಗಳು.